ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಭಾಲ್ಕಿ ಪಟ್ಟಣದ ರಸ್ತೆಗಳಿಗೆ ಅತ್ಯಾಧುನಿಕ ಸ್ಪರ್ಶ ನೀಡಿ ಲೋಕೋಪಯೋಗಿ ಅಧಿಕಾರಿಗಳಿಗೆ ಸಚಿವ ಈಶ್ವರ್ ಖಂಡ್ರೆ ಸೂಚನೆ. ಸಾಫ್ಟ್ವೇರ್ ಉದ್ಯೋಗಕ್ಕೆ ಗುಡ್ ಬೈ ಹೇಳಿ ಹೈನುಗಾರಿಕೆಯಲ್ಲೇ ತಿಂಗಳಿಗೆ ಲಕ್ಷಾಂತರ ಗಳಿಸುತ್ತಿರುವ ಬೀದರ್ ಯುವಕ. ನಿಪ್ಪಾಣಿ ವಿಧಾನಸಭಾ ಕ್ಷೇತ್ರದ ಕಾರದಗದಲ್ಲಿ ಅದ್ದೂರಿಯಾಗಿ ಜರುಗಿದ ಆರನೇ ಕನ್ನಡ ಸಮಾವೇಶ. ಕುಡಚಿ ಪಟ್ಟಣದಲ್ಲಿ ಆಸ್ತಿ ವಿಚಾರವಾಗಿ ಅಣ್ಣ ಹಾಗೂ ಅಣ್ಣನ ಮಕ್ಕಳಿಂದ ಅಕ್ಕ ತಂಗಿಯರ ಮೇಲೆ ಮಾರಣಾಂತಿಕ ಹಲ್ಲೆ. ಸುದ್ದಿಯ ವಿವರಗಳು. ಬೀದರ್ ಜಿಲ್ಲೆ ಭಾಲ್ಕಿ ಪಟ್ಟಣದ ರಸ್ತೆಗಳಿಗೆ ಅತ್ಯಾಧುನಿಕ ಸ್ಪರ್ಶ ನೀಡಿ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಇಂದು ಪಟ್ಟಣದಲ್ಲಿ ಲೋಕೋಪಯೋಗಿ ಅಧಿಕಾರಿಗಳೊಂದಿಗೆ ಸಚಿವ ಈಶ್ವರ್ ಖಂಡ್ರೆ ಸಂಚರಿಸಿ ಪರಿಶೀಲನೆ ನಡೆಸಿದರು. ಅದೇ ರೀತಿ ಅಧಿಕಾರಿಗಳಿಗೆ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಗ್ರಾಮೀಣ ಪ್ರದೇಶಗಳ ವಿದ್ಯಾವಂತ ಪದವೀಧರರು ಕೆಲಸ ಹುಡುಕುತ್ತಾ ನಗರ ಪ್ರದೇಶಗಳತ್ತ ಹೋಗುತ್ತಿರುವ ಸಂದರ್ಭದಲ್ಲಿ ಎಂಸಿಎ ಪದವಿ ಪಡೆದು ಸಾಫ್ಟ್ವೇರ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ ಯುವಕನೊಬ್ಬ ಹೈನುಗಾರಿಕೆಯಲ್ಲಿ ಯಶಸ್ಸು ಕಂಡಿದ್ದಾರೆ. ಹೌದು, ಬೀದರ್ ತಾಲೂಕಿನ ಗೌರ್ನಳ್ಳಿ ಗ್ರಾಮದ ಗಜಾನಂದ ತೋರಣ ಸಾಫ್ಟ್ವೇರ್ ಕೆಲಸಕ್ಕೆ ಗುಡ್ ಬೈ ಹೇಳಿ ಹೈನುಗಾರಿಕೆಯಲ್ಲಿ ಯಶಸ್ಸು ಕಂಡು ಹಲವರಿಗೆ ಮಾದರಿಯಾಗಿದ್ದಾರೆ. ಕೃಷಿ ಮತ್ತು ಹೈನುಗಾರಿಕೆ ನಷ್ಟದ ಕಸುಬು ಎಂಬ ಕಾರಣಕ್ಕೆ ಹಳ್ಳಿಗಳಲ್ಲಿ ಕೆಲ ರೈತರ ಮಕ್ಕಳು ಬೇಸಾಯಕ್ಕೆ ಬೆನ್ನು ತೋರಿಸುತ್ತಿರುವ ಕಾಲದಲ್ಲಿ ನಗರ ಪ್ರದೇಶದಲ್ಲಿ ಹುಟ್ಟಿ ಬೆಳೆದ ಯುವ ಉತ್ಸಾಹಿ ಕೃಷಿಯತ್ತ ಮುಖ ಮಾಡುವ ಮೂಲಕ ಗಮನ ಸೆಳೆಯುತ್ತಿದ್ದಾರೆ. ಸಾಫ್ಟ್ವೇರ್ ಕಂಪನಿಯೊಂದರಲ್ಲಿ ತಿಂಗಳಿಗೆ ಐವತ್ತು ಸಾವಿರ ರೂಪಾಯಿ ಸಂಬಳ ಪಡೆಯುತ್ತಿದ್ದ ಗಜಾನಂದ ತೋರಣ ಇದೀಗ ಪಕ್ಕ ಕೃಷಿಕ. ತಮ್ಮ ಗ್ರಾಮದಲ್ಲಿರುವ ಐದು ಎಕರೆ ಜಮೀನಿನಲ್ಲಿ ಭತ್ತ, ಕಬ್ಬು ಬೆಳೆದಿದ್ದಾರೆ ಮತ್ತು ಎಮ್ಮೆಗಳಿಗೆ ಮೇವು ಬೆಳೆದಿದ್ದಾರೆ. ಸ್ವಂತ ಟ್ರ್ಯಾಕ್ಟರ್ ಸಹ ಹೊಂದಿದ್ದಾರೆ. ಮೇವು ಪುಡಿ ಮಾಡಲು ಮಷಿನ್ ಉಪಯೋಗಿಸಿ ಎಮ್ಮೆಗಳಿಗೆ ಪೌಷ್ಟಿಕ ಆಹಾರ ನೀಡಿ ಭರಪೂರ ಹಾಲು ಕರೆಯುತ್ತಿದ್ದಾರೆ. ಅರ್ಧ ಎಕರೆಯಷ್ಟು ವಿಶಾಲವಾದ ಶೆಡ್ ನಿರ್ಮಿಸಿ ಸುಮಾರು ಇಪ್ಪತ್ತೆರಡು ಎಮ್ಮೆ ಸಾಕುತ್ತಿದ್ದಾರೆ. ನಗರ ಜೀವನ ರುಚಿಸಿದ ಗಜಾನಂದ ಇದೀಗ ತಮ್ಮ ಪೂರ್ವಜರು ಮಾಡುತ್ತಿದ್ದ ಬೇಸಾಯದತ್ತ ಆಕರ್ಷಿತರಾಗಿದ್ದು ಅದರಲ್ಲಿ ಲಾಭ ಕಂಡುಕೊಳ್ಳುವ ನಿರೀಕ್ಷೆಯಲ್ಲಿದ್ದಾರೆ. ಈ ಎಮ್ಮೆಗಳಿಗೆ ಉತ್ತಮ ಆರೈಕೆ ಮಾಡಲಾಗುತ್ತದೆ. ಕಾಳು, ಚುನ್ನಿ, ಉತ್ತಮ ಮೇವು ನೀಡಲಾಗುತ್ತದೆ. ಇಪ್ಪತ್ತೆರಡು ಎಮ್ಮೆಗಳು ಒಂದು ಹಸು ಸೇರಿ ದಿನಕ್ಕೆ ಎರಡ್ನೂರು ಲೀಟರ್ ಹಾಲು ಹಿಂಡುವ ಮೂಲಕ ಇದರಿಂದ ಆದಾಯವು ಚೆನ್ನಾಗಿ ಬರುತ್ತದೆ. ಇವರ ಬಳಿ ಎಮ್ಮೆಗಳಿಗೆ ಉತ್ತಮ ಶೆಡ್ನ ವ್ಯವಸ್ಥೆ ಮಾಡಿದ್ದಾರೆ. ಇವರು ಹಾಲು ಕರೆದು ಹೋಟೆಲ್ಗಳಿಗೆ ಮತ್ತು ಅಕ್ಕಪಕ್ಕದ ಮನೆಯವರಿಗೂ ನೀಡುತ್ತಾರೆ. ತಿಂಗಳಿಗೆ ಮೂರು ಲಕ್ಷ ಆದಾಯ ಬರುತ್ತಿದೆ. ಖರ್ಚು ವೆಚ್ಚ ಹೋಗಿ ತಿಂಗಳಿಗೆ ಒಂದು ಲಕ್ಷ ಕೈ ಸೇರುತ್ತದೆ ಮತ್ತು ಆರೋಗ್ಯಕರ ವಾತಾವರಣದಲ್ಲಿ ಬದುಕು ನಡೆಯುತ್ತದೆ. ಹಲವರಿಗೆ ಕೆಲಸ ನೀಡಿರುವ ತೃಪ್ತಿ ಸಹ ಇದೆ ಎನ್ನುತ್ತಾರೆ ಯುವ ರೈತ.
ಹಲವರು ಕೃಷಿ ಮತ್ತು ಹೈನುಗಾರಿಕೆ ಎಂದರೆ ದೂರ ಸರಿಯುತ್ತಿದ್ದಾರೆ. ಆದರೆ ಜಮೀನು ಇದ್ದವರು ಇಂದಿನ ದಿನಗಳಲ್ಲಿ ತಂತ್ರಜ್ಞಾನ ಬಳಕೆಯಿಂದ ಕೃಷಿ ಮತ್ತು ಹೈನುಗಾರಿಕೆಯಲ್ಲಿ ಯಶಸ್ಸು ಕಾಣಬಹುದು. ತೋಟಗಾರಿಕೆ ತಜ್ಞರ ಮಾರ್ಗದರ್ಶನ ಮೂಲಕ ಹೈನುಗಾರಿಕೆ ಮಾಡಿದರೆ ಉತ್ತಮ ಯಶಸ್ಸು ಕಾಣಲು ಸಾಧ್ಯ. ನಾವು ಉತ್ತಮ ವಾತಾವರಣದಲ್ಲಿ ಬದುಕು ಕಟ್ಟಿಕೊಳ್ಳಲು ಅವಕಾಶ ದೊರೆಯುತ್ತದೆ. ನನಗೆ ಈ ಹೈನುಗಾರಿಕೆಯಲ್ಲಿ ತೃಪ್ತಿ ತಂದಿದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಹೈನುಗಾರಿಕೆ ಮಾಡುವ ಯೋಜನೆ ರೂಪಿಸಲಾಗಿದೆ ಎನ್ನುತ್ತಾರೆ ಯುವ ರೈತ ಗಜಾನಂದ ತೋರಣ್. ನಿಪ್ಪಾಣಿಯ ವಿಧಾನಸಭಾ ಕ್ಷೇತ್ರದ ಕಾರದಗದಲ್ಲಿ ನಡೆದ ಆರನೇ ಕನ್ನಡ ಸಮಾವೇಶದಲ್ಲಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಭಾಗವಹಿಸಿ ಸಮಾವೇಶವನ್ನು ಉದ್ಘಾಟಿಸಿ ಮಾತನಾಡಿದರು. ಕನ್ನಡಾಂಬೆಯ ಸಂಭ್ರಮಕ್ಕೆ ಇಂದು ನಾವೆಲ್ಲರೂ ಸಾಕ್ಷಿಯಾಗಿದ್ದು, ಕನ್ನಡ ಭಾಷೆ, ಸಂಸ್ಕೃತಿ, ಇಲ್ಲಿನ ನೆಲ ಜಲ ಬಹಳಷ್ಟು ವರ್ಷಗಳ ಗತವೈಭವವನ್ನು ಸಾಹಿತಿಗಳು ನಿರಂತರ ತಿಳಿಸುತ್ತಾ ಬಂದಿದ್ದಾರೆ. ಕನ್ನಡ ಭಾಷೆಗೆ ಈಗಾಗಲೇ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿವೆ. ಕನ್ನಡ ಸಾಹಿತಿಗಳು ಜ್ಞಾನಪೀಠ ಪ್ರಶಸ್ತಿಯಿಂದ ಪುರಸ್ಕೃತಗೊಂಡು ಕನ್ನಡವನ್ನು ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ಪಡೆದ ಭಾಷೆಯನ್ನಾಗಿ ಮಾಡಿರುವುದು ಖುಷಿಯ ಸಂಗತಿ ಎಂದು ಹೇಳಿದರು. ಸಮಾವೇಶದಲ್ಲಿ ಚಿಕ್ಕೋಡಿಯ ಚರಮೂರ್ತಿ ಮಠದ ಪರಮ ಪೂಜ್ಯ ಶ್ರೀಮ ನಿ ಪ್ರ ಸ್ವ ಸಂಪಾದನಾ ಮಹಾಸ್ವಾಮಿಗಳು, ಡೋಣವಾಡಿಯ ಆತ್ಮಾಲಿಕ ಧ್ಯಾನ ಪೀಠದ ಪರಮ ಪೂಜ್ಯ ಶ್ರೀ ಸದಾನಂದ ಮಹಾರಾಜರು, ಸರ್ವಾಧ್ಯಕ್ಷರಾದ ಸರೋಜಾ ಕಟ್ಕೇರ್, ಮಾಜಿ ಸಚಿವರಾದ ಸುಭಾಷ್ ಜೋಶಿ, ವಿಧಾನ ಪರಿಷತ್ ಸದಸ್ಯರಾದ ಚನ್ನರಾಜ್ ಹಟ್ಟಿಹೊಳಿ, ಮಾಜಿ ಶಾಸಕರಾದ ಕಾಕಾ ಸಾಹೇಬ್ ಪಾಟೀಲ್ ಹಾಗೂ ಅಪಾರ ಸಂಖ್ಯೆಯ ಕನ್ನಡ ಅಭಿಮಾನಿಗಳು ಉಪಸ್ಥಿತರಿದ್ದರು. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ನಿವಾಸಿಗಳಾದ ಫರ್ಜಾನ್ ಇಮ್ತಿಯಾ ಫಿರಾಖಾನ್ ಎಂಬ ಮಹಿಳೆಯ ತನ್ನ ತಾಯಿಯ ಆರೋಗ್ಯ ವಿಚಾರಣೆ ಮಾಡಲು ಅಣ್ಣನ ಮನೆಗೆ ಹೋದಾಗ ಅಣ್ಣ ಹಾಗೂ ಅಣ್ಣನ ಮಕ್ಕಳು ಮತ್ತು ಅಣ್ಣನ ಹೆಂಡತಿ ಸೇರಿ ಮರಣಾಂತಿಕ ಹಲ್ಲೆ ನಡೆದಿರುತ್ತದೆ ಎಂದು ಫರ್ಜಾನಾ ಇಮ್ತಿಯಾಜ್ ಫಿರ್ಖಾನ್ ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು. ಈ ಘಟನೆಗೆ ಕಾರಣ ನನ್ನ ತಾಯಿ ಅವರ ಅಪ್ಪನ ಆಸ್ತಿಯಲ್ಲಿ ಪಾಲು ಕೇಳಿದಳು. ಅದು ಈಗ ಕೋರ್ಟ್ದಲ್ಲಿ ವಾದ ವಿವಾದ ನಡೆಯುತ್ತದೆ. ಆದರೂ ಕೂಡ ನನ್ನ ಮಾವ ಮತ್ತು ಮಕ್ಕಳು, ಮಾವನ ಹೆಂಡತಿ ಸೇರಿಕೊಂಡು ನನ್ನ ತಾಯಿಯ ಮೇಲೆ ಕಲ್ಲು ಹಾಗೂ ಕಟ್ಟಿಗೆಯಿಂದ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಲು ನಿಂತಾಗ ಗ್ರಾಮಸ್ಥರ ಸಹಾಯದಿಂದ ಪ್ರಾಣಾಪಾಯದಿಂದ ಪಾರಾಗಿದ್ದಾಳೆ ಎಂದು ಫರ್ಜಾನಾ ಇಮ್ತಿಯಾಜ್ ಫೀರ್ಖಾನ್ ಮಗ ಸಾಕಿಬ್ ಮಾತನಾಡಿ, ಹೀಗೆ ಈ ಸಂದರ್ಭದಲ್ಲಿ ಫರ್ಜಾನಾ ಇಮ್ತಿಯಾಜ್ ಪೀರ್ ಖಾನ್ ಅವರ ಮಾವನಾದ ಮೊಹಮ್ಮದ್ ಫಾರೂಕ್ ಖಾಜಿ ನನ್ನ ಹೆಂಡತಿ ಹಾಗೂ ನನ್ನ ಹೆಂಡತಿ ಅಕ್ಕನ ನಮ್ಮ ಮನೆಯಲ್ಲಿ ಯಾರು ಇಲ್ಲದ ಸಮಯ ನೋಡಿ ಕೊಲೆ ಮಾಡಲು ಸುಮಾರು ಸಾರಿ ಪ್ರಯತ್ನಿಸಿದ್ದಾರೆ ಎಂದು ಮಾಧ್ಯಮಕ್ಕೆ ಮಾಹಿತಿಯನ್ನು ನೀಡಿದರು.
ಏನು ಸಮಸ್ಯೆ ಅದ?
ಸಮಸ್ಯೆ ಅಂದ್ರೆ ಸರ, ನಿನ್ನೆ ನಾವು ಎಲ್ಲರೂ ಇದ್ದಾರ್ಗೆ ಇಲ್ದಾರ್ಕನೇ ನಾವು ಎಲ್ಲರೂ ನಾನು ರಾಯಬಾಗ್ ಹೋಗೀನಿ ರೀ. ನಮ್ಮ ಹುಡುಗರು ಗೋಳಿ ಬಿಸ್ಕಿಟ್ ಚಾಕ್ಲೇಟ್ ಮಾರಕ್ಕೆ ಹೋಗಿ ಇನ್ನು ಗಾಡಿ ತಾಟ ಇಟ್ಟು ತಂದು ಮತ್ತೆ ನಿಂತಿದ್ರು. ನಮ್ಮ ಮನೆಯವರು ನಮ್ಮ ಮನ್ಯಾಗ ಇದ್ದಾಗ ಇದ್ದರು. ಇವರು ತಾಯಿಗೆ ಭೇಟಿ ಆಗಕ್ಕೆ ಸಲುವಾಗಿ ತಂದೆ ತಾಯಿಗೆ ಬಂಧನ ಇಲ್ಲ.
ಬಂಧನ ಯಾವಾಗ ಸಿಗ್ಬೋದಪ್ಪ ಅಂದ್ರೆ ಸತ್ತ ನಂತರ ಬಂಧನ ತಾಯಿ ತಂದೆಗೆ ಮೇ ಇದು ಭೇಟಿ ಆಗೋ ಸಲುವಾಗಿ. ಇವರು ಬೇ ತಾಯಿ ತಾಯಿಗೆ ಭೇಟಿ ಆಗಿದ ನಂತರ ಇಲ್ಲಿ ಏನು ಮಾಡಿದರು, ಇವರು ಮೂರು ನಾ ಎಂಟು ಮಂದಿ ಗಂಡು ಗಂಡು ಮಕ್ಕಳು, ನಾಲ್ಕು ಮ ಆರು ಮಂದಿ ಗಂಡು ಮಕ್ಕಳು, ಎರಡು ಹೆಣ್ಮಕ್ಳು ಕೂಡಿಸಿ ಫರ್ಜಾನ ಇಮ್ತಿಯಾಜ್ ಅಹಮದ್ ಪೀರ್ಖಾನ್ ಕರಿ ಕುಡ್ಲಿ ಮತ್ತು ಕಡ್ ಕಲ್ಲ ಮತ್ತು ಕಟ್ಗಿಲೆ ತಲೆಗೆ ಹೊಡೆದಾರ್ರಿ. ಹದಿನೇಳು ಟಾಕಿ ಬಿದ್ದಿತ್ತು ರೀ ಅವ್ರಿಗೆ. ಅಕಸ್ಮಾತ್ ಅವ್ರು ಯಾರು ನಾವು ಇದ್ರಿಕಲ್ಲ ಅಂದ್ರೂ ಬಾಜುಕ್ದವ್ರು ಪಾಪ ಹೋಗಿ ಅಲ್ಲಿ ಪ್ರೈವೇಟ್ ಈ ಥರ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಮಾಡಿದಾರು. ಆದ್ರೂ ನಾವು ಜೀವ ಉಳಿಸೋ ಸಲುವಾಗಿ ಮಾಡಿದರು ಪ್ರಯತ್ನ. ಅದರ ಸಲುವಾಗಿ ಇವರು ನಾವು ಎಫ್ ಆರ್ ನಿನ್ನೆ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿರೋ ಅವ್ರು ಹೆಣ್ಮಕ್ಳವರು. ಆದ್ರೂ ಪೊಲೀಸ್ ಸ್ಟೇಷನ್ದವ್ರು ದಾದ್ ಮಾಡಿಲ್ಲ. ಪೊಲೀಸ್ ಸ್ಟೇಷನ್ ದಾದ್ ಮಾಡಿದ ಸಲುವಾಗಿ ನಿನ್ನೆ ನಾವು ಅಲ್ಲಿ ಪ್ರೈವೇಟ್ ಹಾಸ್ಪಿಟಲ್ದಲ್ಲಿ ಅಡ್ಮಿಟ್ ಮಾಡಿ ಅವರ ಟಾಕಿ ಗೀಕಿ ಹಾಕಿಸಿ ಅವ್ರದ್ದು ಏನು ಸಿ ತಬಿಯತ್ ಸುಧಾರಣೆ ಮಾಡಿದೇವೆ ರೀ. ಅಂದ್ ಅಂದ ಬಳಕೂ ಈಗ ಅವ್ರಿಗೂ ದಿನ ಏನ ನಾಜೂಕು ಐತ್ರಿ ತಬಿಯತ್ತ, ಸ್ಕ್ಯಾನ್ ಮಾಡೋದೈತ್ರಿ. ಅದ್ರ ಸಲುವಾಗಿ ನಾವು ಮಿರಜ್ ತಗೊಂಡು ಹೋಗೋದು ಐತ್ರಿ. ಈಗ ನಾವು ನಿಮ್ಮ ಮುಂದನ ಈಗ ಎಫ್ ಆರ್ ಮಾಡಿದೇವೆ ರೀ. ಈಗ ಇನ್ನೂ ಮಟ್ಟ ಆರೋಪಿ ಅವರು ಅರ ಅರೆಸ್ಟ್ ಮಾಡಿಲ್ಲ. ಅದರ ಸಲುವಾಗಿ ದಯವಿಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕಂತ ದಯ ದಯವಂತ ಕೇಳಿ.
ಇದು ಎದ್ರ ಸಲುವಾಗಿ ಜಗಳ ಆತದ?
ಈಗ ಎಫ್ I R ಆದ್ಮೇಲೆ ಮಾಡ್ಬೇಕು ರೀ. ಎಫ್ I R ಆಗೈತ್ರಿ ಈಗ?
ಎಫ್ ಆರ್ ಆಗೈತ್ರಿ, ಇನ್ನೂ
ಇನ್ನ ಇಲ್ಲ, ಇನ್ನ ಇಲ್ಲ.
ಇನ್ನೂ ಆಗಿಲ್ಲ.
ಇಲ್ರಿ, ಇನ್ನೂ ಇಲ್ರಿ, ಇನ್ನು ಚಾಲು, ಹಾಂ ಇನ್ನೂ ಚಾಲು
ಚಾಲು ಐತ್ರಿ. ಎಫ್ I R ಆದ್ಮೇಲೆ.
ಜಗಳ ಎದ್ರ ಸಂಬಂಧ ಆಗೈತ್ರಿ ಅದು?
ಐತ್ರಿ.
ಜಗಳ ಎದ್ರ ಸಲುವಾಗಿ ಆತದ?
ಜಗಳ ರೀ ರೀ ಆಸ್ತಿ ಸಲುವಾಗಿ, ತಂದೆದ ಆಸ್ತಿ ಸಲುವಾಗಿ ಹೆಣ್ಮಕ್ಳು ಪಾಲ.
ಮೂಲ ಜಗಳ.
ಮುಸ್ಲಿಂ ಲಾ ಪ ಪ್ರಕಾರ, ಶರೀಯತ್ ಕಾನೂನು ಪ್ರಕಾರ ನಾವು ಅವ್ರ ಪಾಲು ಕೇಳತ್ತಾರು. ಅವ್ರ ಪಾಲ್ಕ ಅಧಿಕಾರ ಐತಿ, ಕೇಳಕ್ಕೆ ಯಾರು ಏನು ಅಧಿಕಾರ ಇದಿಲ್ಲ. ಆ ಕೇಳಿದ್ರೂ ಅವರು ನಮ್ಗೆ ಇದು ದಬಾಳ್ಕಿಲೆ ಮಾಡತ್ತಾರು. ದಬಾಳ್ಕಿಲೆ ಗುಂಡಾಗುರ್ದಿ ಮಾಡಿ ನಮ್ಮ ಹೆಣ್ಮಕ್ಳಕ್ಕೆ ನಾವು ಇಲ್ದಾಗನು ಹಾಫ್ ಮರ್ಡರ್ ಮಾಡೋ ಸಲುವಾಗಿ, ಮರ್ಡರ್ ಮಾಡೋ ಸಲುವಾಗಿ ಪ್ರಯತ್ನ ಮಾಡತ್ತಾರು.
ಎಷ್ಟು ಆಸ್ತಿ ಬರ್ಬೇಕು ನಿಮ್ಗೆ?
ನಮ್ಗೆ ಒಂದು ಮೂರು ಮಂದಿಗೆ ಒಂದು ಎಂಟರಿಂದ ಹತ್ತು ಗುಂಟೆ ಬರ್ತಿದ್ರಿ. ನಾಲ್ಕು ಎಕರೆ ಮೂವತ್ತೇಳು ಗುಂಟೆದಿಲ್ಲಿ ಮ ಮುಸ್ಲಿಂ ಲಾ ಶೇರ್ ಪ್ರಕಾರ. ಹಿಂದೂ ಲಾ ಶೇರ್ ಪ್ರಕಾರ ಇನ್ನೂ ಆ್ಯಕ್ಟ್ ಆಗಿಲ್ಲ ರೀ. ಅದನ್ನು ಎರಡು ಸಾವಿರ ಐದದ್ದು ಆ್ಯಕ್ಟ್ ಆಗಿಲ್ಲ. ಆದ ನೋಡ್ರೂ ಅರ್ಧ ಪಾಲು ಆಗ್ಬೋದು. ನಮಗೇನು ಅರ್ಧ ಪಾಲು ಬೇಡ. ನಮ್ಮ ಅವ್ರ ತಂದೆ ತಾಯಿದೂ ಪಾಲು ಬೇಡ. ನಾವು ಅವ್ರ ತಂದೆದು ಏನು ಪಾಲು ಐತಿ ಆ ಪಾಲ್ದಾಗಲಿ ಅವರು ಪಾಲು ಕೊಡಬೇಕು. ಇಟ್ಟು ವಿನಂತಿ ನಾವು ಮಾಡಿದ್ದೀವಿ. ಆಲ್ರೆಡಿ ಈಗ ಆಲ್ ಹತ್ತು ಓ ಎಸ್ ನಂಬರ್ ಹತ್ತೊಂಬತ್ತು ಎಪ್ಪತ್ತೆಂಟು ಕೇಸನ್ನು ನಡೆದಿತ್ತು ರೀ. ಆದ ಬಳಕೂ ಇವರು ಇಲ್ಲಿ ಬಂದು ನಮ್ಗೆ ಹೆಣ್ಮಕ್ಳು ನಾವು ಇಲ್ದಾಗನು ಮರ್ಡರ್ ಮಾಡೋದ, ಇದು ಮಾಡೋದು, ಧಮಕಿ ಕೊಡೋದ.
ಅದು ಇದ್ರ ಸಲುವಾಗಿ ಹಿಂದೆ ಏನಾರು ಕೇಸ್ ಅದಾಗಿತ್ತು?
ಹಿಂದೆಲೆ ಹಿಂದ್ಕಲೇನೂ ಬಂದು ಇಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ ರೀ. ಮಾಡಿದ್ರಂದ್ರು ಇಲ್ಲಿ ಅವಾಗನೂ ರಾಜಿ ಖುಷಿದಾಗ ಎಂಟು ಗುಂಟೆ ಕೊಡ್ತೇವೆ ಅಂತ ಹೇಳಿದ್ರು. ಹೇಳಿದ್ರು ಅವ್ರಿಗೇನ ಇದನ್ನು ಮಾಡಿಲ್ಲ. ನೀನು ಬೇಕಾದ್ರೂ ನೀವೇನು ಬೇಕಾದ್ ಮಾಡ್ಕೊರಿ, ನೀವು ಮರ್ಡರ್ ಮಾಡೋರು ಅಂತ ಹಿಂಗೆ ಹೆಣ್ಮಕ್ಳಿಗೆ ಧಮಕಿ ಕೊಡತ್ತರು ಗಂಡು ಮಕ್ಕಳು ಇಲ್ದಾಗ್ರ. ಅದಕ್ಕೆ ಸಲುವಾಗಿ ಸ್ವರಕ್ಷಣೆ ಕೊಡಬೇಕು ಮತ್ತು ನ್ಯಾಯ ಒದಗಿಸ್ಕೊಡ್ಬೇಕಂತ ನಮ್ಗೆ ವಿನಂತಿ ಐತಿ.
ಈ
ತಮ್ಮ ಹೆಸರು ರೀ?
ನನ್ನ
ಬಡ್ಸ್ಕೊಂಡಾರ ಏನ್ ಏನಾಗ್ಬೇಕ್ರ ಮಹಿಳೆ?
ಮಹಿಳೆಯರು ಇವರು ಬಡ್ಸ್ಕೊಂಡವರು ನಮ್ಮ ಹೆಂಡತಿನ ತಂಗಿ ಆಗಬೇಕು ಖಾಸ್.
ಒಬ್ರು ನಿಮ್ಮ ಹೆಂಡ್ತಿರ?
ನಮ್ಮ ಒಂದು ನಮ್ಮೊಂದು ಹೆಂಡತಿ ಐತ್ರಿ ಆ ಥರ.
ಒಂದು ತಿಂಗಳಾತ್ರಿ ಅದು ಹೊಲ್ದಾಗ ಕೇಸ್ ನಡೀತಾವ್ರಿ. ಮತ್ತು ಇವ್ರದ ಇವ್ರ ಮಮ್ಮಿಗೆ ಮನೆಗೆ ಹೋಗ್ಯಾರ್ರಿ. ಅವ್ರದ್ದು ಎಲ್ಲ ಮಂದಿ ನಮ್ಮ ಮನೆಗೆ ಯಾಕೆ ಬರ್ತಾನಂದ್ರೆ ಕಲ್ಲೇ ಕಟ್ಗಿಲೆ ಹಿಂಗೆ ಹಿಂಗೆ ಎಲ್ಲ ತಗೊಂಡು ಇವ್ರಿಗೆ ಬರ್ದಾರ್ರಿ. ನಾವು ಗಾಡಿ ಹೊಡ್ದನ್ರಿ, ನಾವು ಬೇರೆ ಊರಿಗೆ ಹೋಗಿದ್ರಿ. ನಂದು ಅಣ್ಣ ಇಲ್ಲೇ ಕುಡ್ಚಂಗೆ ಇರಂಗಿಲ್ಲ, ಅವ್ರು ಭೀ ಬೇರೆ ಇರ್ತಾರೆ. ಯಾವಾಗ ನಾವು ಕುಡ್ಚಾಗ ಇಲ್ಲ ಆಗಿದ್ರೆ ಮನ್ಯಾಗ ಇಲ್ಲಿ ಇಲ್ಲಿಲ್ರ ಅವ್ರು ಅವಾಗ ಬರ್ತಾನೆ ರೀ. ಹತ್ತು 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 ಹನ್ನೆರಡು ಮಂದಿ ಹಿಂಗೆ ಬರ್ತಾರೆ. ಈಗ ಮೂರು ಸಲ ಆಗೈತ್ರಿ.
ಇವ್ರದ ನಮ್ಮ ಮಮ್ಮಿಗೆ ಶುಗರ್ ಐತ್ರಿ, ಬಿ ಪಿ ಐತ್ರಿ, ಹಿಂಗೆ ಮಾಡ್ಯಾರಿ.
ಕೆತ್ತರ ಸಂಬಂಧ ಹೊಡೆದಾರ್ರಿ.
ಅದು ಹೊಲ್ದಾಗ ಕೇಸ್ ರೀ.
ಹೊಲ್ದಾಗ ನಾವು ಕೇಸ್ ಹಾಕಿದ್ರಿ.
ಹಾಂ, ಹೊಲ್ದಾಗ ಕೇಸ್ ಆಗಿದ್ರಿ. ನಮಗೆ ಹಿಸ್ಸಾ ಕೊಡನತ್ತಾರ, ಅವ್ರು ರೊಕ್ಕ ಕೊಡ್ ಕೊಡ್ತಾನ ಅಂತಾರ. ನಮಗೆ ರೊಕ್ಕ ಬ್ಯಾಡ್ರಿ, ಅದ ರೊಕ್ಕ ಆಗ ಆಗತಾರ್ರಿ.
ಜಮೀನ್ ಬರೋಲ್ಲ, ಜಮೀನ್ ಬೇಕಾಗಿದ್ರು ನಮ್ಗೆ.
ನಿಮ್ಮದು ಪಾಲ ಕೇಳೋಣ ನಿಮ್ಮನ್ನ ಹೊಡೆದ್ರ.
ಹಾಂ,
ಅಂದ್ರ ಅವ್ರ ತಂದೆ ಅವ್ರ ಪಾಲ ಇವ್ರು ಕೇಳ
ಕೇಳತ್ತಾರ್ರಿ. ಮತ್ತ ಅವ್ರ ರೊಕ್ಕ ಕೊಡ ಕೊಡ್ತಾನ ಅಂದಾರ್ತಾರ. ರೊಕ್ಕ ಒಂದ್ ನಾಲ್ಕು ಲಾಕ್ ರೂಪಾಯಿ ಕೊಡತನ್ರಿ. ನಮ್ಗೆ ಬ್ಯಾಡ್ರಿ ಅದ ರೊಕ್ಕ. ನಮ್ದು ಎಷ್ಟು ಕುಂತೈತ್ರಲ್ಲ ಜಮೀನ್ ಬೇಕಾಗಿತ್ರಿ ನಿಮಗ. ಖಲಾಸ್ ಮಾಡ್ತಾನ, ಯಾನ್ ಜಮೀನ್ ಕೊಡಂಗಿಲ್ಲ, ಯಾನ್ ಹಾ.
ಜೀವ ಬೆದರಿಕೆ ಹಾಕತ್ತಾರ ನಿಮ್ಗೆ. ನೀವು ಎಲ್ಲಿ ನೀವು ಇಲ್ಲಾಗಿರೋ ಮನ್ಯಾಗ?
ಇಲ್ಲ ಇಲ್ಲ, ನಾವು ಯಾವಾಗ ಇಲ್ಲ ಆಗಿದ್ರಲ್ಲ ಅವಾಗ ಬರ್ತಾನ್ರಿ ಮನ್ಯಾಗ.
ಮನ್ಯಾಗ ನೀವು ಯಾರು ಇಲ್ದಾಗ ಬರ್ತಾರ?
ಬರ್ತಾರ್ರಿ, ಹತ್ತ್ ಹನ್ನೆರಡು ಮಂದಿ ಬರ್ತಾನ. ಹಿಂಗ್ ಮಾಡ್ತಾನ. ಹಿಂಗ್ ಮೂರ್ ಸಲ ಆಗಿತ್ರಿ.
ಅವ್ರ ಹೆಸರು ಏನೇನ್ರಿ?
ಅವ್ರದ್ದು ಹೆಸರು ನಜ್ಮುದ್ದೀನ್ ಬಡೆ ಸಾಹೇಬ್ ಪೀರ್ ಖಾನ್. ಅವ್ರದ್ದು ತ ಹುಡುಗ್ರಿ ಕೈಫ್ ನಜ್ಮುದ್ದೀನ್ ಪೀರ್ ಖಾನ್. ಅವ್ರದ್ದು ಮತ್ತೊಬ್ಬ ಹುಡುಗ ಜಯದ್ ನಜ್ಮುದ್ದೀನ್ ಪೀರ್ ಖಾನ್. ಅವ್ರ ಹೆಂಡತಿ ನಫೀಸಾ ನಜ್ಮುದ್ದೀನ್ ಪೀರ್ ಖಾನ್. ಮತ್ತು ಅಂದ್ರೆ ಮುಬಾರಕ್ ಬಡೆ ಸಾಹೇಬ್ ಪೀರ್ ಖಾನ್. ಅವ್ರದ್ದು ಹುಡುಗ ಅನ್ಸರ್ ಬಡೆ ಮುಬಾರಕ್ ಪೀರ್ ಖಾನ್, ಮುಸ್ತಕೀಮ್ ಮುಬಾರಕ್ ಪೀರ್ ಖಾನ್, ಶಮಾ ಮುಬಾರಕ್ ಪೀರ್ ಖಾನ್. ಇಷ್ಟು ಮಂದಿ ಅದಾರಿ ಅವ್ರು.
ಎಂಟು ಮಂದಿ ಇದಾರೆ.
ಹಾಂ, ನಾವು ಯಾವಾಗ ಮನ್ಯಾಗ ಇಲ್ಲ ಇಲ್ಲ ಬ್ಯಾರೆ ಊರ್ಕ ಎಲ್ಲೇ ಬಿ ಮನಿ ಬಿಟ್ಟು ಹೋಗ್ತಾನ್ರಲ್ಲ, ನಾವು ಡ್ರೈವಿಂಗ್ ಮಾಡ್ತಾನ್ರಿ. ಮತ್ತ ನಮ್ದು ಅನ್ನ ಬ್ಯಾರೆ ಊರಾಗ ಇರ್ತಾರ. ಹಿಂಗ ಮೂರ್ ಸಲ ಈಗ ಮಾರಾಡ್ರಿ.
ಈಗ ಆಸ್ತಿ ನಿಮ್ಮ ಹೆಸ್ರ ಮ್ಯಾಗ ಐತು ಅಥವಾ ತಂದೆ ಪಾಲ್ದಾಗ ಇವ್ರ ನಿಮ್ಮ ಮಮ್ಮಿಯರ್ ಪಾಲಕ ಆದರು?
ವಾರಸದಾಗ ಐತ್ರಲ್ಲ.
ವಾರಸದಾಗ ನಿಮ್ಮ ಮಮ್ಮಿಯರ್ ಪಾಲ್ ಐತಿ.
ಹೆಸರು ಎಲ್ಲ ಹೆಸರು ಐತಿ.
ನಾವು ಜಮೀನ್ ಕೊಡಂಗಿಲ್ರಿ, ನಾಲ್ಕು ಲಕ್ಷ ರೊಕ್ಕ ಕೊಡತ್ತಾರ ಅವ್ರು ಕೇಳತ್ತಾರಿ.
ಅದ ನಾಲ್ಕು ಲಕ್ಷ ರೊಕ್ಕ ಒಂದ್ ಗುಂಟೆ ಐತ್ರಿ ಅದ.
ಒಟ್ಟಾರೆಯಾಗಿ ಆಸ್ತಿ ವಿಚಾರವಾಗಿ ನಿಮ್ಮ ಮೇಲೆ ಹಲ್ಲೆ ಮಾಡತ್ತಾರ.
ಹಾ,
ಅಂದ್ರ ಅದನ್ನ ನಿಮ್ ರೊಕ್ಕ ಕೊಡ್ತೇವು, ನಿಮ್ಮ ಆಸ್ತಿ ತಗೋಬೇಡ ಅಂತಾರ.
ರೊಕ್ಕ ಬಿ ಭಾಳ ಕಡಿಮೆ ಕೊಡತಾನ್ರಿ. ಮತ್ತ ಇವ್ರದ್ದು ಮಮ್ಮಿ ಐತ್ರಲ್ಲ, ಅವ್ರದ್ದು ಮಮ್ಮಿ ಅಲ್ಲಿ ಊರ ಅಲ್ಲಿ ಅದ ಮನ್ಯಾಗ ಐತೆ. ಇವ್ರು ಹೋಗಿದಂದ್ರ ಅವ್ರಿಗೆ ನಮ್ಮ ಮನಿಗ್ ಬರ್ಬೇಡ, ಯಾಕೆ ಬರ್ತೀನಿ ನಮ್ಮ ಮನಿಗೆ ಅಂದ್ರ ಅದ್ ಬಿ ಜಗಳ ಮಾಡ್ತಾನೆ.
दोनों भाई आके मार रहे हैं, अब उनको जान को खतरा है। अभी अभी इधर पुलिस स्टेशन में उनको लेके आए नहीं आरोपी को.
ಯಾವಾಗ ಆಗೈತ್ರಿ ಇದು?
ರಾತ್ರಿ ಆಗಿತ್ತು.
ಹ್ಞೂ, ಯಾಕರ ಸಂಬಂಧ ನೀವು ಏನು ಕೇಳ್ರಿ ಅವ್ರಿಗೆ?
ನಾವು ಜಂಗಲ್ ಸಗಾದ ಕೇಸ್ ಮಾಡಿದನ್ರಿ.
ಹಾಂ.
ನಮ್ಮ ಅಪ್ಪದ ಜಂಗಲ್ ಐತ್ರಿ, ಹಂಗೆ ಯಾರು ಇಲ್ರಿ.
ಹಾಂ.
ಅದ್ರ ಸಲಾಗ ಇದು ಮಾಡಾಕತ್ತಾನ್ರಿ ಸರ್. ನಿಮ್ಮ ಜಾನ್ಗೆ ಖಲಾಸ್ ಮಾಡ್ತಾನ ಅನ್ನಕತ್ತಾನ್ರಿ.
ನಿಮ್ಮ ಹೊಲ ಹೊಲ ನಿಮ್ಮ ನಿಮ್ಮ ತಂದೆಯವ್ರ ಆಸ್ತಿ ನೀವು ಕೇಳೋಣ ನಿಮ್ಗೆ ಹಂಗೆ ಮಾಡ್ಯಾರ.
ಹಾ, ಹಂಗ್.
ನಿನ್ನೆ ಎಷ್ಟು ಜನ ಬಂದಿರ ಬಡಿಯಾಕ್ರಿ ನಿಮಗೆ?
ನಿನ್ನೆ ಒಂದ್ ಎರಡು ಹತ್ತು ಹತ್ತು ಜನ ಐತ್ರಿ.
ಹಾಂ, ಅವ್ರ ಹೆಸರು ಏನೇನ್ರಿ?
ಮುಬಾರಕ್ ಬಡೆ ಸಾಬ್ ಪೀರ್ ಖಾನ್, ನಜ್ಮುದ್ದೀನ್ ಬಡೆ ಸಾಬ್ ಪೀರ್ ಖಾನ್, ಅವ್ರ ನಜ್ಮುದ್ದೀನ್ ಪೀರ್ ಖಾನ್,
ಹಾಂ ರೀ. ಹಾಂ ರೀ. ಹಾಂ ರೀ.
ನಜ್ಮುದ್ದೀನ್ ಪೀರ್ ಖಾನ್, ಮುಸ್ತಕೀಮ್ ನಜ್ಮು ಮುಬಾರಕ್ ಪೀರ್ ಖಾನ್, ಅನ್ಸರ್ ಮುಬಾರಕ್ ಪೀರ್ ಖಾನ್, ಶಮಾ ಮುಬಾರಕ್ ಪೀರ್ ಖಾನ್, ನಫೀಸಾ ನಜ್ಮುದ್ದೀನ್ ಪೀರ್ ಖಾನ್.
ನಿಮ್ಮ ಮನೆಗೆ ಬಂದಿರ್ರಿ?
ಹಾ, ನಮ್ಮ ಮನೆಗೆ ನಮ್ಮ ಮನೆಗೆ.
ಬಡಿಯಾಕ್ರಿ?
ಎತ್ತರಲ್ಲೇ ಬಡದ್ರಿ?
ಯಾತರ್ಲೆ ಬಡದ್ರ ನಿಮ್ಗೆ?
ಕಡ್ಗಿದ್.
ಕಟ್ಗೆ ಮತ್ತೆ ಇದು
ತಲ್ವಾರ್ ತಗೊಂಡ್ ಬಂದ್ರಿ ಹುಡುಗ.
ಹಾಂ ರೀ.
ಕುರ್ಪಿ, ಕುರಾಳಿ.
ನಿನ್ನೆ ಎಷ್ಟು ಗಂಟೆಗೆ ಬಡ್ದಾರ ನಿಮ್ಗೆ?
ಮತ್ತು ಗಾಯ
ಆರೂವರೆ ಐತ್ರಿ.
ಏಳು ಏಳು ಗಂಟೆಗೆ ರಾತ್ರಿ.
ರಾತ್ರಿ. ಅದ್ರ ಮೇಲೆ ನೀವು ಪೊಲೀಸ್ ಸ್ಟೇಷನ್ಗೆ ಬಂದ್ರೆ ಅಥವಾ ದವಾಖಾನೆಗೆ ಹೋದ್ರಿ?
हाँ, ಬಂದ್ರಿ ಬಂದ್ರಿ ನಾವು ಬಂದ್ರಿ
ಇನ್ನೂ ಬಂದಿಲ್ಲ.
ಬಂದ್ರಿ, ಕಂಪ್ಲೇಂಟ್ ಕೊಟ್ಟನ್ರಿ.
कंप्लीट।
ಕಂಪ್ಲೇಂಟ್ ಕೊಟ್ಟರಿ.
हाँ, अभी आरोपी को इधर लेके आए नहीं, वो आरोपी को लेके आना अभी इधर, हमको इंसाफ चाहिए।
ಇನ್ನ ಮಟ್ಟ ಆರೋಪಿ
ಹಾಂ
हाँ, वो हमारी जान को अभी बहुत धोखा है।
ಹಾಂ
ಮರ್ಡರ್ ಮಾಡ್ ಕರ್ತೇನೆ ಕತೇನ್ ಸರ್ ಅವನೇ ಮರ್ಡರ್ ಮಾಡ್ತೇನೆ ನಿಮ್ಗೆ, ನಿಮ್ ಖಲಾಸ ಮಾಡ್ತೇನ್ರಿ ಹಿಂಗ ಅನ್ನಾಕ್ತಾನ್ರಿ.
ಹಾಂ ಹಾಂ ಹಾಂ
ನಾ ಒಂದ ಇರ್ತೇನ್ರಿ ಮನ್ಯಾಗ, ನಮ್ಮ ಹುಡುಗರು ಇಲ್ರಿ, ಹುಡುಗರಲ್ಲಿ ಸಾಂಗ್ಲಿಕ್ ಅದಾವ್ರಿ, ಒಂದ ಒಂದ್ ಹೋಗ್ತೇನ್ರಿ, ನಾ ಒಬ್ಬ ಇರ್ತೇನ್ರಿ.
ಹಾಂ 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 ಹಾಂ
गाड़ी फोड़े पूरी।
ಹಾಂ. ಈ ತಲ್ಯಾಗ ಎಷ್ಟು ಬಿದ್ದು ಇದನ್ನಾಗೈತೆ ರೀ ಖರ್ಚು?
ಎದ್ರ ಎದರ್ಲೆ ಹೊಡೆದ್ರು?
हाँ, एक पंद्रह सौ
ಟಾಕಿ ಕತ್ತೆ
ಟಾಕೆ ಸೋಲಾ ಟಾಕೆ ಬರ್ತೇನೆ.
ಹಾಂ, ಸತ್ರ ಎತ್ತರ್ಲೆ ಹೊಡೆದ್ರಿ?
ಎದರ್ಲೆ ಹೊಡೆದ್ರಿ?
ಲಕಡಿ ಮಾರೇನ್ ಸರ್, ಕಟ್ಟಾಗಿ ಮತ್ತ ಇದು ಕಲ್ಲ.
ಕಟ್ಟಿಗೆ, ಕಲ್ಲ ಮತ್ತು ಇದು ಕುಡ್ಲಿ.
ಗಂಡು ಮಕ್ಳು ಬಂದು ನಿಮ್ಮ ಮೇಲೆ ಹಲ್ಲೆ
पुलिस स्टेशन को।
ಗಂಡ
ಮಾಡಿರಿ?
हाँ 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 हाँ
ಮಕ್ಕಳ.
ಗಂಡು ಮಕ್ಳು
हाँ।
ನಿಮ್ಮ ಹೆಸರು?
ನಿನ್ನ ಪ- ಇದನ್ನ ಹೊಡಿಬೇಕಾದ್ರೆ
ಫರ್ಜಾನಾ ಇಮ್ತಿಯಾಜ್ ಅಹಮದ್ ಪೀರ್ ಖಾನ್.
ಅಲ್ಲ,
ನಿಮ್ಮ ಹೆಸರು?
मोहम्मद खैरुल इस्लाम मोहम्मद फारूक काजी।
ನಿಮ್ಮನ್ನ ಹೊಡಿಬೇಕಾದ್ರೆ ಯಾರು ಬಂದು ಬಿಡಿಸ್ಲಿಲ್ಲ ಅಲ್ಲಿ?
ಬಿಡ್ಸೋರ್ಗರು ಬ ಬಡಿಯಾತ್ತರ.
आए थे सर, बहुत जने आए थे, हम जान बचा के इधर आए भाग के पुलिस स्टेशन को। वो तो पुलिस पुलिस स्टेशन को ऐसा आ रहे बोलते घेर मार के पत्थर लेके भिड़का के मारे इसको,
हमना दूसरे लोग लेके आके एडमिट करे सर.
ಅವ್ರಿಗೂ ಹೊಡ್ಯಾಕನ ಓಡ.
मेरे को लकड़ी से मारे इधर, ये पूरा हाथ, ये पूरा दर्द हो रहा है पूरा।
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.